Hi friends, welcome to my channel. ನಾನಿವತ್ತು 6 ಎಳೆ ದಾರನ ಕುಚ್ಚಾಕ್ಲಿಕ್ಕೆ 6 ಎಳೆ ದಾರ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ದಾರ, ಆಮೇಲೆ 3 ಪೀಸಸ್ ಈ ಥರ ತೊಗೊಳ್ಳಿ, ಆಮೇಲೆ ಒಂದು ಸೀಸರ್. ಇವಾಗ ಮೊದಲಿಗೆ ದಾರ ತಗೊಂಡು ದಾರ ತಗೊಳ್ಳಿ, ಹೀಗೆ ತಗೊಂಡು ಇದನ್ನು ಹೀಗೆ ಇದು ಮಾಡಿಕೊಂಡು ಇದರೊಳಗೆ ತಗೊಳ್ಳಿ, ಈ ಥರ ಮಾಡಿಕೊಂಡು ಇದರೊಳಗೆ ತಗೊಳ್ಳಿ. ನೋಡಿ, ಹೀಗೆ ಎಳಿತಾ ಹೋಗಿ, ಹಾಗೆ ಇಷ್ಟು 1 2 3 ಲೇಯರ್ ಸಿಗುತ್ತೆ ನಮಗೆ. ಫಸ್ಟು 3 ಲೇಯರ್ ತಗೊಂಡು ಇಲ್ಲಿ ಮೊದಲಿಗೆ ಒಂದು ನಾಟ್ ಹಾಕ್ಕೊಳ್ಳಿ. ಹಿಂಗೆ ನಾಟ್ ಹಾಕ್ಕೊಂಡಾದಮೇಲೆ ಇದನ್ನು ಇದಕ್ಕೆ ಸುತ್ತಾ ಹೋಗಿ ಹೀಗೆ. ಹಾಗೆ ನೆಕ್ಸ್ಟು ಮತ್ತೆ ಈ ದಾರ ಇರುತ್ತಲ್ವ, ಇದರೊಳಗೆ ಮತ್ತು ಈ ಇದರಲ್ಲಿ ದಾರದ್ದು ಉಂಡೆ ಇದೆಯಲ್ಲ, ಅದರಲ್ಲಿ ಮತ್ತೆ ತಗೊಳ್ಳಿ, ಈ ಹೋಲಲ್ಲಿ ಮತ್ತೆ ತಗೊಳ್ಳಿ ಈ ದಾರದ್ದು ಇದನ್ನು ಹೀಗೆ ಮಾಡ್ತಾ ಹೋಗಿ, ಮತ್ತೆ ಹೀಗೆ ಸುತ್ತಾ ಹೋಗಿ, ಮತ್ತು 3 ಲೇಯರ್ ಬರ್ತಾ ಹೋಗುತ್ತೆ. ಹೀಗೆ ಸುತ್ತಾ ಹೋಗಿ. ಹಾಗೆ ಮತ್ತೆ ಇವಾಗ ಎಂಡ್ ಬರ್ತಲ್ಲ, ಹಾಗೆ ಮುಗಿತಾ ಬಂದ ಸುತ್ತಾ ಮುಗಿತಾ ಬಂದಂಗೆ ಇಲ್ಲಿ ಮತ್ತೆ ಈ ಹೋಲೊಳಗೆ ಮತ್ತೆ ಇದರೊಳಗೆ ಮತ್ತೆ ಹೀಗೆ ಈ ದಾರನ ಎಳ್ಕೊಳ್ಳಿ, ಮತ್ತು ಸುತ್ತಾ ಹೋಗಿ. ಹೀಗೆ ಹೀಗೆ ಮಾಡ್ತಾ ಮಾಡ್ತಾ ಹೋಗಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ರೋಶ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹೀಗೆ ಸುತ್ತಾ ಹೋಗಿ, ಮತ್ತು ಹೀಗೆ ಇದರೊಳಗೆ ಮತ್ತೆ ಈ ದಾರನ ಎಳ್ಕೊತಾ ಹೋಗಿ. ಹೀಗೆ ಕಂಟಿನ್ಯೂ ಮಾಡ್ತಾರೆ, ನಿಮಗೆ ಎಷ್ಟು ಬೇಕೋ ಅಲ್ಲಿವರೆಗೂ. ಸುತ್ಕೊಂಡಾಯಿತು, ಇಷ್ಟು ಸುತ್ಕೊಂಡಿದ್ದೀನಿ. ಇವಾಗ ಲಾಸ್ಟು, ಇವಾಗ 3 ಎಳೆ ಇದೆಯಲ್ಲ ಲಾಸ್ಟು, ಹಿಂಗೆ ಕಟ್ ಮಾಡಿಕೊಂಡು ಇಲ್ಲೊಂದು ನಾಟ್ ಹಾಕ್ಕೊಳ್ಳಿ, ಹಾಕ್ಕೊಂಡು ಸೇರಿಸ್ಕೊಂಡು ನಾಟ್ ಹಾಕ್ಕೊಳ್ಳಿ. ಇದು 3 ಎಳೆ ಒಂದಾಯಿತು. ಇವಾಗ ಇನ್ನೊಂದು ಈ ಥರನೇ 3 ಎಳೆ ಸುತ್ಕೊಳ್ಳೋಣ. ಸೇಮ್ ಅದೇ ಪ್ರೋಸೆಸ್ ಮಾಡಬೇಕು. ಮತ್ತು ಸೇಮ್ ಈ ಥರನೇ ತಗೋತಾ ಹೋಗ್ಬೇಕು. ಅದರೊಳಗೆ 1 2 3 3 ಎಳೆ ಸಿಗುತ್ತೆ. ಹೀಗೆ ಇಲ್ಲೊಂದು ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡಾದಮೇಲೆ ಮತ್ತು ಇದು ಸುತ್ತಿಟ್ಕೊಂಡಿದ್ವಲ್ಲ, ಇದು 3 ಎಳೆನ ಇದಕ್ಕೆ ಸೇರಿಸ್ಕೊಳ್ಳಿ. ಇವಾಗ ಎಷ್ಟಾಯಿತು? 6 ಎಳೆ ನೋಡಿ.
1 2 3 4 5 6. ಇವಾಗ 6 ಎಳೆ ಆಯಿತು. ಇವಾಗ ಇದೆರಡು ಸೇರಿಸ್ಕೊಂಡು ಒಂದು ನಾಟ್ ಹಾಕ್ಕೊಳ್ಳಿ ಈ ಥರ. 6 ಎಳೆ ದಾರ ಆಗುತ್ತೆ. ಇವಾಗ ಮತ್ತೆ ಹೀಗೆ ಮತ್ತೆ ಹೀಗೆ ಸುತ್ತಾ ಹೋಗಿ. ಇವಾಗ ಏನು ಮಾಡಬೇಕು ಅಂದರೆ, ಅಲ್ಲಿ ತೊಗೊಂಡಿದ್ರಲ್ವ, ಇದರೊಳಗೆ ಈ ಥರ ಈ ಥರ ಇದೆಯಲ್ಲ, ಅದರೊಳಗೆ ಮತ್ತೆ ಈ ಸಿಂಗಲ್ ಎಳೆ ಇರುತ್ತಲ್ವ, ಅದು ಮತ್ತೆ ಹೀಗೆ ಎಳಿತಾ ಹೋಗಬೇಕು. ಇವಾಗ ಮತ್ತೆ 6 ಎಳೆ ಆಯಿತು. ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮೂರೆಳೆ ಬಿಟ್ಟು ಇನ್ನೊಂದು ನಾವು ಮೂರೆಳೆ ಮತ್ತೆ ಮಾಡ್ತಾಯಿದ್ದೀವಲ್ಲ, ಅದರಲ್ಲಿರೋದನ್ನು ಆವಾಗಲೇ ಮಾಡಿದ್ವಲ್ಲ ಅದೇ ಥರನೇ ಸೇಮ್ ಪ್ರೊಸೆಸ್ಸು. ಇದನ್ನು ತಗೊಂಡು ಈ ಥರ ಎಳಿತಾ ಹೋಗಬೇಕು ಮತ್ತು ಸುತ್ತಾ ಹೋಗಬೇಕು. ಇದೇ ಥರ ಸುತ್ತಾ ಹೋಗಿ ಮತ್ತು ಇವಾಗ ಸೇಮು ಈ ಥರ ಇರುತ್ತಲ್ಲ ಓಪನ್, ಅದರಲ್ಲಿ ಸಿಂಗಲ್ ಎಳೆ ದಾರ ಬರುತ್ತೆ ನೋಡಿ. ಇದು ಓಪನ್ ಹೀಗೆ ಈ ಥರ ಓಪನ್ ಹಿಂಗೆ. ಇದರಲ್ಲಿ ಹೀಗೆ ಎಳಿತಾ ಹೋಗಿ ಮತ್ತೆ ಇರುತ್ತಲ್ಲ, ಮತ್ತೆ ಇದೇ ಥರ ಸೇಮು ಎಳಿತಾ ಮಾಡ್ತಾ ಹೋಗಬೇಕು. ಆವಾಗ ಫುಲ್ 6 ಸ್ಟ್ರ್ಯಾಂಡ್ ಸಿಗುತ್ತೆ. ತುಂಬ ಸಿಂಪಲ್ಲಾಗಿದೆ, ತುಂಬ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಈ ಥರ ತುಂಬಾ ಸಿಂಪಲ್ ಈಸಿ ಮೆಥಡ್ಡು. ಮತ್ತು ಸುತ್ತಾ ಹೋಗಿ ಹೀಗೆ ಇದೇ ಥರ. ಇವಾಗ ಲಾಸ್ಟು ಮುಗಿತಾ ಬಂತು. ಹೀಗೆ ಲಾಸ್ಟಿಗೆ 6 ಸ್ಟ್ರ್ಯಾಂಡ್ಸು ಲಾಸ್ಟಿಗೆ ನೋಡಿಕೊಂಡು ಹೀಗೆ ಇಟ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ತುದಿನ ಕಟ್ ಮಾಡಿಕೊಂಡು ಇದೆಲ್ಲ ಸೇರಿಸ್ಬಿಟ್ಟು ಲಾಸ್ಟಿಗೆ ನಾಟ್ ಹಾಕಿ ಈ ಥರ ನಾಟ್ ಹಾಕ್ಕೊಂಡು ನೋಡಿ. ಇವಾಗ 6 ಎಳೆ ದಾರ ರೆಡಿ ಆಯಿತು. ಇವಾಗ ಹೀಗೆ ಬಿಟ್ಟರೆ ಬಿಚ್ಕೊಳ್ಳುತ್ತಲ್ವ. ಇವಾಗ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೆ. ಹೀಗೆ ಈ ಥರ ಹೀಗೆ ಇಲ್ಲೊಂದು ಹೀಗೆ ಕಟ್ ಮಾಡ್ಕೊಳ್ಳಿ.
ಇವಾಗ ಹಿಂಗಾಯ್ತಲ್ವ? ಈಗ ಇದರಲ್ಲಿ ಇದನ್ನು ಹೀಗೆ ಹಾಕಿಡಿ. ಈಗ ಬಿಚ್ಕೊಳ್ಳೋಣ ನೋಡಿ. ಇವಾಗ ಈ ಥರ ನೋಡಿ. ಇವಾಗ ಏನು ಮಾಡಿದರೆ ಬಿಚ್ಕೊಳ್ಳಲ್ಲ, ನೀಟಾಗಿರುತ್ತೆ. Okay, thank you, bye. Video ನೋಡಿದ್ದಕ್ಕೆ ಧನ್ಯವಾದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.